ನಿನ್ನೇನೋ 300 ರೂಪಾಯಿ, ಇವತ್ತು ದಿನ ದಿನ ರೇಸ್ ಆಗುತ್ತೆ. ಒಳ್ಳೆ ಮಳೆ ಬೀಳಲಿ, ಒಳ್ಳೆ ಬೆಲೆ ಆಗ್ಲಿ, ಒಳ್ಳೆ ರೈತರ ರೇಟ್ ಸಿಕ್ಲಿ ಅಂತೇಳಿ ನಾನು ಆ ಕಾಣಿಪಾಕ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಮಾಡಿಸಿದೆ. ದಿನ ದಿನೇ ದಿನ ದಿನೇ ಸ್ವಲ್ಪ ರೇಜ್ ಆಗ್ಬೇಕು. ಎಲ್ರಿಗೂ ನಮಸ್ಕಾರ. ಏನು 16ನೇ ತಾರೀಕು ನನ್ನ ಹುಟ್ಟುಹಬ್ಬನ ಶುಭಾಶಯ ಕೋರಿದ ನನ್ನ ರೈತ ಬಾಂಧವರು ಮತ್ತು ವ್ಯಾಪಾರಸ್ಥರು, ಮಂಡಿ ಮಾಲಕರು, ಇಲ್ಲಿ ಕಾರ್ಮಿಕರು ಮತ್ತು ಎಲ್ಲ ಸಾರ್ವಜನಿಕರಿಗೂ ಧನ್ಯವಾದಗಳು ತಿಳಿಸ್ತಾ, ನಿನ್ನೆ ನಾನು ಕಾಣಿಪಾಕಂ ದೇವಸ್ಥಾನ, ವಿನಾಯಕ ದೇವಸ್ಥಾನಕ್ಕೆ ಹೋಗಿ ವಿಶೇಷ ಪೂಜೆಯನ್ನ ಮಾಡಿಸಿ, ನಮ್ಮ ರೈತರು ಮತ್ತು ನಮ್ಮ ಸಾರ್ವಜನಿಕರು ಎಲ್ಲರೂ ಚೆನ್ನಾಗಿರ್ಬೇಕು, ನಾವೆಲ್ಲರೂ ಚೆನ್ನಾಗಿರ್ಬೇಕಂತೇಳಿ ಆ ದೇವರ ಹತ್ರ ವಿಶೇಷ ಪೂಜೆ ಮಾಡಿ, ಒಳ್ಳೆ ಮಳೆ ಬೀಳಲಿ, ಒಳ್ಳೆ ಬೆಲೆ ಆಗಲಿ, ಒಳ್ಳೆ ರೈತರ ರೇಟ್ ಸಿಕ್ಲಿ ಅಂತೇಳಿ ನಾನು ಆ ಕಾಣಿಪಾಕ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಮಾಡಿಸಿದೆ. ಯಾಕಂದ್ರೆ ಇವತ್ತು ಮಾರ್ಕೆಟಲ್ಲಿ ಸುಮಾರು 4 ತಿಂಗಳಿಂದ ರೇಟ್ ಡೌನ್ ಇಂದ ರೈತರಿಗೆ ಲಾಸ್ ಆಗ್ತಾ ಇದೆ. ಅದಕ್ಕೆ ಆ ದೇವರ ಹತ್ರ ನಾನು ಕೇಳ್ಕೊಂಡೆ, ನಮ್ಮ ರೈತರಿಗೆ ಒಳ್ಳೆ ರೇಟ್ ಸಿಕ್ಲಿ, ಒಳ್ಳೆ ಬೆಲೆ ಆಗಲಿ, ಚೆನ್ನಾಗಿರ್ಬೇಕು ರೈತರು. ಅದಕ್ಕೋಸ್ಕರ ಇಲ್ಲಿ ರೇಟ್ ಚೆನ್ನಾಗಿ ಹೋಗ್ಬೇಕು ಅಂತೇಳಿ ಕೇಳಿದಾಗ ನಿನ್ನೇನೋ 300 ರೂಪಾಯಿ, ಇವತ್ತು ದಿನ ದಿನ ರೇಸ್ ಆಗುತ್ತೆ. ಯಾಕಂದ್ರೆ ಇನ್ನು ಸ್ವಲ್ಪ ಕ್ವಾಲಿಟಿ ಕಡಿಮೆ ಇತ್ತು, ಇವಾಗ ಕ್ವಾಲಿಟಿ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ, ಸ್ವಲ್ಪ ರೇಸ್ ಆಗುತ್ತೆ. ಅದಕ್ಕೋಸ್ಕರ ಅಲ್ಲಿ ವಿಶೇಷ ಪೂಜೆ ಮಾಡಿಸಿ ಅಲ್ಲಿಂದ ಪ್ರಸಾದ ಎತ್ಕೊಂಡ್ಬಂದು ನಮ್ಮ ಮಾರ್ಕೆಟಿನ ಎಲ್ಲಾ ರೈತ ಬಾಂಧವರಿಗೂ, ಕಾರ್ಮಿಕರಿಗೂ, ವ್ಯಾಪಾರಸ್ಥರಿಗೂ ಮತ್ತು ಎಲ್ಲಾ ಸಾರ್ವಜನಿಕರಿಗೂ ಅಂತ ವಿಶೇಷ ಪೂಜೆಯಲ್ಲಿ ಆ ಪ್ರಸಾದವನ್ನು ತಂದು ಎಲ್ರಿಗೂ ಕೊಟ್ಟು ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ನಾನು ಇವತ್ತು ಆ ಪ್ರಸಾದನ ವಿನಿಯೋಗ ಎಲ್ರಿಗೂ ಕೊಟ್ಟು ಒಂದು ಎಲ್ಲರ ಆ ದೇವರ ಅವರ ರೈತರ ಆಶೀರ್ವಾದ ಎಲ್ಲ ಪಡ್ಕೊಂಡಿದ್ದಕ್ಕೆ ನಮ್ಗೆಲ್ರಿಗೂ ಸಂತೋಷ ಇದೆ. ಇದೇ ರೀತಿ ಒಳ್ಳೆ ರೇಟ್ ಹೋಗ್ಬೇಕು ಅಂತೇಳಿ ಇವತ್ತು ನಾವು ವಿಶೇಷ ಪೂಜೆಯಾಗಿ ಮಾಡಿಸ್ಕೊಂಡ್ಬಂದು.
ಮುಂದಿನ ದಿನಗಳಲ್ಲಿ ರೇಟ್ ಎಲ್ಲ ರೇಸ್ ಆಗುತ್ತಾ?
ಅದೇ ಮುಂದಿನ ತಿಂಗಳಲ್ಲಿ ದಿನ ದಿನೇ ದಿನ ದಿನೇ ಸ್ವಲ್ಪ ರೇಜ್ ಆಗ್ಬೇಕು. ಆಗ್ಬೇಕಿಲ್ಲ ಅಂದ್ರೆ 4-5 ತಿಂಗಳಿಂದ ಸತ ರೇಟ್ ಇಲ್ದಿರ 2 ಟ್ರಿಪ್ 3 ಟ್ರಿಪ್ ಆಗಿದೆ, ತೋಟ ಎಲ್ಲ ಲಾಸ್ ಆಗಿದೆ. ಇವತ್ತನ ಏನೋ ಅಷ್ಟ ಇಷ್ಟ ಬಂದ್ರೆ ನಾಳೆ ನೆಕ್ಸ್ಟ್ ತೋಟ ಮಾಡೋದಕ್ಕೆ ಒಂದು ಬಂಡವಾಳನ ಅಂತ ಬರುತ್ತೆ ಹೊರತು ರೈತರಿಗೆ ಏನ್ ಲಾಭ ಏನಿಲ್ಲ. ಅದಕ್ಕೋಸ್ಕರ ಲಾಭ ಬರ್ಬೇಕು ಅಂತ ಆ ದೇವ್ರ ಹತ್ರ ನಾವು ಒಂದು ಕೇಳ್ಕೊಂಡು ಆ ದೇವರ ಆಶೀರ್ವಾದ ನಮ್ಮ ರೈತರ ಮೇಲೆ ಇರ್ಬೇಕಂತ, ಒಳ್ಳೆ ಮಳೆ ಬೀಳ್ಬೇಕು, ಒಳ್ಳೆ ಫಸಲಾಗ್ಬೇಕು ಅಂತೇಳಿ ನಾನು ಆ ದೇವ್ರ ಹತ್ರ ಒಂದು ಕೇಳ್ಕೊಂಬಂದೆ.
ಲಡ್ಡು ಎಷ್ಟು?
ಎಲ್ಲಾ ರೈತರಿಗೂ ಲಡ್ಡುನ ಎಲ್ಲರೂ ರೈತರಿಗೂ ಮತ್ತು ಮಂಡಿ ಮಾಲಕರು, ವ್ಯಾಪಾರಸ್ಥರು ಎಲ್ರಿಗೂ ಅಲ್ಲಿಂದ ಪ್ರಸಾದ ತಂದು ಎಲ್ರಿಗೂ ಲಡ್ಡುವನ್ನು ವಿಚಾರಣೆ ಮಾಡ್ತೀವಿ. ಯಾಕಂದ್ರೆ ಆ ದೇವರು ಆ ರೈತರ ಬಗ್ಗೆ ನಾನು ಅರ್ಚನೆ ಮಾಡಿ ಒಳ್ಳೆಯ ಒಂದು ರೇಟ್ ಹೋಗ್ಲಿ ಅಂತೇಳಿ ನಾನು ಅಲ್ಲಿ ದೇವ್ರ ಹತ್ರ ಅರ್ಚನೆ ಮಾಡಿಸಿ ಒಂದು ಅಲ್ಲಿಂದ ಒಂದು ಪ್ರಸಾದ ಎತ್ಕೊಂಡ್ಬಂದು ಎಲ್ರಿಗೂ ಕೊಟ್ಟೆ.
ಗಿಡ ನಾಟಿ ಮಾಡ್ತಾರಾ? ಪ್ರತಿ ವರ್ಷ ನಾಟಿ ಮಾಡ್ತಾರಾ? ಇಲ್ಲ, ಈಗ ಅದ್ರ ಬಗ್ಗೆ.
ನಾನು ಪ್ರತಿ ಒಂದು ಹುಟ್ಟುಹಬ್ಬ ದಿವಸನೂ ಒಂದು ಹಸಿರು ಅಂದ್ರೆ ನಮಗೆ ಹಸಿರೇ ಉಸಿರು ಅಂತ ಒಂದು ಪ್ರತಿಯೊಂದು ಹುಟ್ಟುಹಬ್ಬಕ್ಕೊಂದು ಒಂದು ಗಿಡನ ನಾಟೋದು. ಆ ಗಿಡನ ನಾನು ಒಂದು ಪ್ರತಿ ವರ್ಷ ಒಂದು 5 ಗಿಡ ಆಗಿದೆ, ದೊಡ್ಡದಾಗಿದೆ. ಇವತ್ತು ನೋಡಿ ಹೆಂಗಿದೆ. ಒಂದು ಪ್ರತಿ ವರ್ಷ ಒಂದೊಂದು ಗಿಡ. ಅದೇ ಅಲ್ಲದೆ ನಮ್ಮ ರೈತರಿಗೆ ಸನ್ಮಾನ, ಯಾಕಂದ್ರೆ ಆ ರೈತರನ್ನ ಗುರುತಿಸಿ ಅವರಿಂದ ನಮಗೆ ನಾವು ಊಟ ಸಿಕ್ಕಿರೋದು. ಅದಕ್ಕೋಸ್ಕರ ಅವರು ಅವ್ರಿಗೆ ಸನ್ಮಾನ ಮಾಡಿ ಅವ್ರ ಕಾಲ್ಗೆ ನಮಸ್ಕರಿಸಿದಾಗ ಒಳ್ಳೆಯ ಒಂದು ನಮ್ಗೆ ಆಶೀರ್ವಾದ ಆಗುತ್ತೆ, ನಾವು ಚೆನ್ನಾಗಿರ್ತೇವೆ, ರೈತರು ಎಲ್ಲರೂ ಚೆನ್ನಾಗಿರುತ್ತೆ ಅಂತೇಳಿ ನಾನು ಆ ಹುಟ್ಟಿನ ದಿವಸ ಅಂತ ಒಂದು ಕೆಲಸಗಳನ್ನು ಮಾಡ್ತಾ ಇದ್ದೀನಿ.